ಓಂ ಗುರುಭ್ಯೋ ನಮಃ. ಹರಿ ಓಂ. ಆದಿವಾಸ್ತು ವೀಕ್ಷಕ ಬಾಂಧವರಿಗೆ Prakash Rao ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಅವು ಕಳೆದ ಸಂಚಿಕೆಯಲ್ಲಿ ಭೂಮಿ ಶುದ್ಧಿ ಹೇಗೆ ಮಾಡುವುದು, ಋಣ ಹೇಗೆ ತೀರಿಸ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಂಡ್ರಿ. ಕೆಲವು ವೀಕ್ಷಕರು ಫೋನ್ ಮಾಡಿ ಕೇಳ್ತಾ ಇದ್ದಾರೆ, ಭೂಮಿ ಶುದ್ಧಿಗೆ ಅಥವಾ ಋಣ ತೀರಿಸ್ಕೊಳ್ಳೋಕ್ಕೆ ನಾವು ಆ ವಸ್ತುಗಳನ್ನು ಹೇಳಿದ್ರಿ, ಗೋಮೂತ್ರ, ಸಗಣಿ, ಕಲ್ಲುಪ್ಪು, ಬಿಳಿ ಸಾಸಿವೆ, ಅರಿಶಿನ, ಈ ವಸ್ತುಗಳನ್ನೇ ನಾವು ಯಾಕೆ ಬಳಸಬೇಕು, ಇದರ ಇಂಪಾರ್ಟೆನ್ಸ್ ಏನು, ಇದರ ಮಹತ್ವವೇನು, ಇದ್ರ ಬಗ್ಗೆ ಜನಗಳಿಗೆ ತಿಳಿಸಿ. ಅದರ ಮಹತ್ವ ಗೊತ್ತಾದ ಮೇಲೆ ಜನ ಶುದ್ಧಿ ಕಾರ್ಯಕ್ಕೆ ಬಳಸುತ್ತಾರೆ. ಅದರ ಮಹತ್ವನೇ ಗೊತ್ತಿಲ್ಲ ಅಂದರೆ ಅವರು ಬೇರೆಯವರ ಹೇಳಿದ ಮಾತು, ಕಂಡವರು ಹೇಳಿದ ಮಾತು ಕೇಳಿಕೊಂಡು ಸಾಕ್ತಾರೆ. ಅದನ್ನು ನಮ್ಮ ಜನಕ್ಕೆ ಅದು ಏನು ಅಂತ ಗೊತ್ತಾಗಬೇಕು. ಅದರ ವ್ಯಾಲ್ಯೂ ಏನಂತ ಗೊತ್ತಾದಾಗ ಅದನ್ನು ಫಾಲೋ ಮಾಡ್ತಾರೆ, ಇಲ್ಲಾಂದ್ರೆ ಮಾಡೋದಿಲ್ಲ ಅಂತ ಪ್ರಶ್ನೆ ಬಂದಿದೆ. ಹಾಗಾಗಿ ಹೌದಲ್ವಾ, ಅದರ ಮಹತ್ವ ಗೊತ್ತಾಗಬೇಕು ಅವ್ರಿಗೆ. ಅದರ ಮಹತ್ವ ಗೊತ್ತಾದಾಗ ಅದನ್ನು ಅವರು ಬಳಸ್ತಾರೆ. ಗೊತ್ತಿಲ್ಲ ಅಂದರೆ ಬೇರೆ ಬೇರೆ ವಿಡಿಯೋಗಳು ನೋಡಿಕೊಂಡು ಬೇರೆ ಬೇರೆ ವಿಚಾರಗಳನ್ನ ಅವ್ರು ತುಂಬ ತಲೆಯಲ್ಲಿ ತುಂಬಿಕೊಂಡು ಭೂಮಿ ಶುದ್ಧಿ ಕಾರ್ಯ ಅನ್ನೋದು ಮಾಡೋದೇ ಇಲ್ಲ ಅವರು. ಭೂಮಿ ಶುದ್ಧಿ ಕಾರ್ಯ ವೆರಿ ವೆರಿ ಇಂಪಾರ್ಟೆಂಟ್. ಈ ಐದು ವಸ್ತುಗಳನ್ನು ಬಳಸಿ ಭೂಮಿ ಶುದ್ಧಿ ಮಾಡ್ತೀವಿ. ಗೋಮೂತ್ರ, ಗೋಮೂತ್ರವನ್ನೇ ಯಾಕೆ ಬಳಸಬೇಕು? ಗೋಮೂತ್ರ ನಮಗೆ ಸಿಗೋದು ಗೋವಿನಿಂದ, ಅಂದರೆ ಹಸುವಿನಿಂದ. ಹಸುವಿನಲ್ಲಿ ಮುಕ್ಕೋಟಿ ದೇವತೆಗಳ ಒಂದು ಆವಾಸ ಸ್ಥಾನ ಹಸು ಅನ್ನೋದು, ಕಾಮಧೇನು ಅಂತೀರಿ ನಾವು. ಅದರಲ್ಲಿ ಸಿಗುವಂಥ ಗೋಮೂತ್ರ, ಸಗಣಿ, ಹಾಲು ತುಂಬ ಪವಿತ್ರ. ಹಾಗಾಗಿ ಈ ಗೋಮೂತ್ರ ನಾವು ಯಾವುದಕ್ಕೆಲ್ಲ ಉಪಯೋಗಿಸ್ತೀರಿ? ಆಗಿನ ಕಾಲದಲ್ಲಿ ಗೋಮೂತ್ರ ಸೇವನೆ ಮಾಡ್ತಾಯಿದ್ರು. ಈಗಲೂ ನಾವು ಕೂಡ ಗೋಮೂತ್ರ ಸೇವನೆ ಮಾಡ್ತಾ ಇದ್ದೇವೆ. ಹಿರಿಯರು ಕೆಲವರು ಇದನ್ನು ಬಳಸ್ತಾ ಇದ್ದಾರೆ. ಆಯುರ್ವೇದದಲ್ಲಿ ಗೋಮೂತ್ರವನ್ನು ಸಂಜೀವಿನಿ ಅಂತಲೇ ಕರೆದಿದ್ದಾರೆ. ಗೋಮೂತ್ರ ಇರುವ ಜಾಗದಲ್ಲಿ ಒಬ್ಬ ಡಾಕ್ಟರ್ ಇದ್ದ ಹಾಗೆ ಗೋಮೂತ್ರ. ಗೋಮೂತ್ರ ಸೇವನೆಯಿಂದ ದೇಹದಲ್ಲಿರುವಂಥ ಅನಾರೋಗ್ಯ ನಿವಾರಣೆ ಆಗುತ್ತೆ, ಯಾವುದೇ ರೀತಿಯ ಕಾಯಿಲೆಗಳು ಬರದಾಗೆ ತಡೆಯುತ್ತೆ, ಮತ್ತು ದೇಹದಲ್ಲಿರುವ ಎಲ್ಲ ಕಲ್ಮಶನ ನಿವಾರಣೆಯಾಗಿ ದೇಹದಲ್ಲಿ ಯಾವುದೇ ಕಾಯಿಲೆ ಬರದಾಗೆ ನೋಡಿಕೊಳ್ಳುತ್ತೆ, ಅದೊಂದು ಸಾಮರ್ಥ್ಯ ಅದರಲ್ಲಿದೆ. ಇದರ ಗುಣ ಏನಂದರೆ ಶುದ್ಧಿ ಮಾಡೋದು. ಹಾಗಾಗಿ ನಮ್ಮ ಸೈಟಿಗೆ ಈ ಗೋಮೂತ್ರನ ಉಪಯೋಗಿಸಿದಾಗ ಅದು ಶುದ್ಧಿ ಮಾಡುತ್ತೆ, ಯಾವುದೇ ಕ್ರಿಮಿಕೀಟಗಳು ಬಾರದಾಗೆ ನೋಡಿಕೊಳ್ಳುತ್ತೆ. ಗೋಮೂತ್ರ ಶುದ್ಧೀಕರಣದಲ್ಲಿ ಕೂಡ ಒಂದು ಬಹಳ ಮಹತ್ವದ ಪಾತ್ರವನ್ನು ನಿರ್ವಹಿಸುತ್ತೆ. ಹಾಗಾಗಿ ಗೋಮೂತ್ರವನ್ನು ಬಳಸುತ್ತೇವೆ. ಹಾಗೆಯೇ ಸಗಣಿ, ಸಗಣಿ ಕೂಡ ನಾವು ಹಸುವಿನಿಂದ ಪಡೆಯುತ್ತೇವೆ. ಸಗಣಿಯನ್ನು ನಾವು ಭೂಮಿಗೆ ಹಾಕ್ತೇವೆ, ಭೂಮಿ ಫಲವತ್ತಾಗಲಿ ಅಂತೇಳಿ. ಸಗಣಿ ಭೂಮಿಗೆ ಒಂದು ಜೀವಾಮೃತ, ಒಂದು ಚೈತನ್ಯವನ್ನು ಕೊಡುತ್ತೆ, ಎನರ್ಜೈಸ್ ಮಾಡುತ್ತೆ, ಚೈತನ್ಯವನ್ನು ಇನ್ಕ್ರೀಸ್ ಮಾಡುತ್ತೆ ಭೂಮಿಗೆ. ಇದರ ಸುಟ್ಟು ಭಸ್ಮ ಮಾಡಿ ಇದನ್ನು ತಿಲಕವಾಗಿ ನಾವು ಹಣೆಗೆ ಹಚ್ಚುತ್ತೇವೆ. ಯಾವುದೇ ಒಂದು ದೋಷ ಬಾರದೇ ಇರಲಿ ಅಂತ ಅದನ್ನು ಬೂದಿ ಕೂಡ ನಾವು ಹಣೆಗೆ ಹಚ್ಕೊಳ್ತೀರಿ. ಸಗಣಿಯನ್ನು ಸುಟ್ಟು ಬೂದಿ ಮಾಡಿ ನಮ್ಮ ಸಾಂಪ್ರದಾಯಿಕ ಆಹಾರಗಳ ಏನಿದೆ, ರಾಗಿ, ಜೋಳ, ಭತ್ತ, ಇದನ್ನು ಸಂಸ್ಕರಿಸ್ತಾ ಇದ್ರು, ತುಂಬ ದಿನ ಸುರಕ್ಷಿತವಾಗಿರಲಿ ಅಂತೇಳಿ. ಇದು ಜೀವ ಚೈತನ್ಯ ತಿಳ್ಕೊಳ್ಳಿ. ಹಾಗಾಗಿ ಸಗಣಿ ಕೂಡ ಭೂಮಿ ಶುದ್ಧಿ ಕಾರ್ಯದಲ್ಲಿ ಅದು ಮಹತ್ವದ ಪಾತ್ರವನ್ನು ನಿಭಾಯಿಸುತ್ತೆ. ಕಲ್ಲುಪ್ಪು, ಕಲ್ಲುಪ್ಪು ಕೂಡ ಇದು ನೈಸರ್ಗಿಕವಾಗಿ ಸಿಗುವಂತಹ ಉಪ್ಪು. ಈ ಕಲ್ಲುಪ್ಪನ್ನು ನಾವು ದೃಷ್ಟಿದೋಷಕ್ಕೆ, ಋಣಕ್ಕೆ, ಕರ್ಮ ತೀರಿಸ್ಕೊಳ್ಳೋಕ್ಕೆ ಅಂತೇಳಿ ಉಪ್ಪನ್ನು ನಾವು ಬಳಸುತ್ತೇವೆ. ಬಿಳಿ ಸಾಸಿವೆ, ಇದರಲ್ಲಿ ದೈವ ಗುಣವಿದೆ. ಯಜ್ಞ ಯಾಗಾದಿಗಳಿಗೆ, ಹೋಮಕುಂಡಕ್ಕೆ ಇದನ್ನು ಹೆಚ್ಚಾಗಿ ಬಳಸ್ತಾರೆ. ಮಾಟ, ಮಂತ್ರ, ತಂತ್ರ, ದುಷ್ಟಶಕ್ತಿ ನಿವಾರಣೆಗೆ, ಕೆಡುಕು ನಿವಾರಣೆಗೆ ಇದನ್ನು ಹೆಚ್ಚಾಗಿ ಬಳಸ್ತಾರೆ. ನಮ್ಮ ಗುರುಗಳು ಹೇಳುವ ಪ್ರಕಾರ ಒಂದು ಬಿಳಿ ಸಾಸಿವೆ ಕಾಳು ಒಂದಿಂಚು ತಾನಿರುವ ಒಂದಿಂಚು ಸುತ್ತು ಕೂಡ ಅದನ್ನು ಯಾವುದೇ ದೋಷ ನಿವಾರಣೆಗೆ, ಕೆಡುಕು ನಿವಾರಣೆಗೆ ಅದು ಹೆಚ್ಚು ಒಂದು ಪ್ರಯೋಜನಕಾರಿ ಅಂತೇಳಿ. ಬಿಳಿ ಸಾಸಿವೆ ತನ್ನದೇ ಆದ ವೈದಿಕ ಪದ್ಧತಿಯಲ್ಲಿ ಹೆಚ್ಚು ಪ್ರಭಾವಶಾಲಿ ಹೊಂದಿದೆ. ಶುದ್ಧೀಕರಣದಲ್ಲಿ ತನ್ನದೇ ಆದ ಒಂದು ಬಹು ಮುಖ್ಯವಾದ ಪಾತ್ರವನ್ನು ನಿಭಾಯಿಸುತ್ತೆ. ಹಾಗೆ ಕೊನೆಯದಾಗಿ ಅರಿಶಿನ. ಅರಿಶಿನ ನಾವು ದಿನನಿತ್ಯದ ಆಹಾರ ಪದ್ಧತಿಯಲ್ಲಿ, ನಮ್ಮ ಭಾರತೀಯ ಆಹಾರ ಪದ್ಧತಿಯಲ್ಲಿ ನಾವು ಅರಿಶಿನ ಉಪಯೋಗಿಸ್ತೇವೆ. ಪೂಜೆಗೆ ಅರಿಶಿನ ಇಲ್ಲದೆ ನಾವು ಯಾವ ಪೂಜೆನೂ ಮಾಡೋದಿಲ್ಲ. ಅರಿಶಿನ ಇದು ಒಂದು ಸೈಂಟಿಫಿಕ್ ಆಗಿ ಆ್ಯಂಟಿಬಯೋಟಿಕ್ಕು, ಯಾವುದೇ ಒಂದು ಕ್ರಿಮಿಕೀಟಗಳನ್ನು ಇಂದ ನಮಗೆ ರಕ್ಷಣೆ ಕೊಡುತ್ತೆ, ಕ್ಯಾನ್ಸರ್ ರೋಗವನ್ನು ತಡೆಯುತ್ತೆ, ಜೀವಕೋಶಗಳ ವಿರುದ್ಧ ಹೋರಾಡುತ್ತೆ. ಈ ಅರಿಶಿನ ಒಂದು ನಮಗೆ ಸೌಂದರ್ಯಕ್ಕಾಗಿ, ನಮ್ಮ ಜೀವನದಲ್ಲಿ ಎಲ್ಲ ವಿಚಾರದಲ್ಲೂ ಎಲ್ಲ ಶುಭ ಕಾರ್ಯಗಳಲ್ಲೂ ಕೂಡ ನಾವು ಅರಿಶಿಣವನ್ನು ಉಪಯೋಗಿಸ್ತೇವೆ. ಇದು ಪಾವಿತ್ರದ ವಿಚಾರವಾಗಿ ಕೂಡ ನಾವು ಅರಿಶಿಣವನ್ನು ಬಳಸ್ತೇವೆ. ಇದು ಕೂಡ ಭೂಮಿ ಶುದ್ಧಿ ಕಾರ್ಯದಲ್ಲಿ ತನ್ನದೇ ಆದ ಮಹತ್ವವನ್ನು ಪಡೆದಿದೆ. ಈ ಐದು ವಸ್ತುಗಳು ವೈಜ್ಞಾನಿಕ ಹಿನ್ನೆಲೆ ಮತ್ತು ಸಾಂಪ್ರದಾಯಿಕ, ನಮ್ಮ ಭಾರತೀಯ ಸಾಂಪ್ರದಾಯಿಕ ವಿಚಾರದಲ್ಲಿ ಪವಿತ್ರವಾದ ವಸ್ತುಗಳು. ಹಾಗಾಗಿ ಈ ವಸ್ತುಗಳನ್ನು ನಾವು ಭೂಮಿ ಶುದ್ಧಿ ಕಾರ್ಯಕ್ಕೆ ನಾವು ಬಳಸ್ತೇವೆ. ಈಗಾದರೂ ಇದರ ಮಹತ್ವ ತಿಳ್ಕೊಂಡಿದ್ದೀರ ಅಂದ್ಕೊಂಡಿದ್ದೀನಿ. ನಾವು ಯಾಕೆ ಬಳಸಬೇಕು ಇದೇ ವಸ್ತುಗಳನ್ನಂತ ನಿಮಗೆ ಅರ್ಥ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. ಭೂಮಿ ಶುದ್ಧಿ ಕಾರ್ಯದಲ್ಲಿ ಬಳಸುವಂತಾಗಲಿ, ನಿಮ್ಮ ನಿಮ್ಮ ಮನೆಯನ್ನು ದೇವಸ್ಥಾನ ತಿಳಿದುಕೊಂಡು ಈ ಒಂದು ಶುದ್ಧಿ ಕಾರ್ಯದಲ್ಲಿ ಈ ವಸ್ತುಗಳನ್ನು ಬಳಸಿ ಅಲ್ಲಿ ಇಲ್ಲಿ ಹೋಗಿ ನೀವು ಮೋಸ ಹೋಗಬೇಡಿ. ಜೀವನದಲ್ಲಿ ಒಮ್ಮೆ ಮನೆ ಕಟ್ಟುವುದು, ಮನೆ ಕಟ್ಟುವ ಮೊದಲು ಭೂಮಿ ಶುದ್ಧಿ ಮಾಡಿ ನೀವು ಚೆನ್ನಾಗಿರ್ರಿ ಅಂತ ಹೇಳ್ತಾ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ನಾನು ಮುಂದಿನ ವಿಡಿಯೋದಲ್ಲಿ ಹೊಸ ವಿಚಾರದೊಂದಿಗೆ ಬರ್ತೇನೆ. ಅಲ್ಲಿವರೆಗೂ ನಿಮ್ಮ ಆಶೀರ್ವಾದ ಆದಿವಾಸ್ತು ಮೇಲೆ ಇರಲಿ ಅಂತ ಹೇಳ್ತಾ ನಮಸ್ಕಾರ.